DCC Bank ಅಧ್ಯಕ್ಷರಾಗಬೇಕು ಅನ್ನೋದಕ್ಕಿಂತ TAPSMS ಇಂದ ನಾನು ಸ್ಪರ್ಧೆ ಮಾಡಿ ನಾನು DCC Bank ಹೋಗಿ ಏನು ಮೊದಲು ಮಹಿಳೆಯರಿಗೆ ಯಾವ ರೀತಿ ಲೋನ್ಗಳೆಲ್ಲ ಕೊಡ್ತಾ ಇದ್ವಿ ಅದನ್ನ ಪುನರ್ ಆರಂಭ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಕಂಟೆಸ್ಟ್ ಮಾಡ್ತೀನಿ.
ಅಧ್ಯಕ್ಷರಾಗ್ತೀರಾ?
ಅದು ಬೇರೆ, ಆಮೇಲೆ ಅದೆಲ್ಲ ಕಂಟೆಸ್ಟ್ ಮಾಡಿ TAPSMS ಇಂದ ಕಂಟೆಸ್ಟ್ ಮಾಡ್ತೀನಿ.
ಆಮೇಲೆ
9 ಓಟ್ ಇದೆ, 9 ಓಟ್ ಇದೆ. ನಿನ್ನೆ ತಾನೇ ತೀರ್ಮಾನ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು, ಎರಡೂ ಜಿಲ್ಲೆಯಾದಂತ ನಮ್ಮ ಡಾಕ್ಟರ್ MC Sudhakar ಉನ್ನತ ಶಿಕ್ಷಣ ಮಂತ್ರಿಗಳು, ಆಮೇಲೆ ಬಾಗೇಪಲ್ಲಿ MLA Subbareddy ಅವರು, ಆಮೇಲೆ ನಜೀರ್ ಅಣ್ಣ ಅವರು, ರಮೇಶ್ ಕುಮಾರ್ ಅವರು, ಆಮೇಲೆ ನಮ್ಮ ಬೈರತಿ ಸುರೇಶ್ ಅಣ್ಣ ಅವರು ಸೇರಿ ತೀರ್ಮಾನ ಮಾಡಿದ್ದಾರೆ. ಅದರಲ್ಲಿ ನಾನು, ನಂಜೇಗೌಡರು, ಅನಿಲ್ ಅಣ್ಣ ಅವರು ಎಲ್ಲರೂ ಇದ್ವಿ. ನಾವು ಅವ್ರು ತೀರ್ಮಾನ ಮಾಡಿದರೆ ನಾನು DCC Bank contest ಮಾಡ್ತೀನಿ. TAPSMS ಇಂದ 9 ಓಟ್ ಇದೆ.
ಆಡಳಿತ ಚುಕ್ಕಾಣಿ ನಿಮ್ ಕಾಂಗ್ರೆಸ್ ಪಾರ್ಟಿಯವರೇ ಹಿಡಿತಾರೆ DC bank.
ಇಲ್ಲ, ಎಲೆಕ್ಷನ್ ಆದ್ಮೇಲೆ ಗೊತ್ತಾಗೋದು ಅದೆಲ್ಲ, ಇವಾಗ ಗೊತ್ತಾಗೋದಿಲ್ಲ, ಎಲೆಕ್ಷನ್ ಆದ್ಮೇಲೆ ಗೊತ್ತಾಗುತ್ತೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಳಬ್ರು ಮಾಡ್ತೀರಾ, ಹೊಸಬ್ರು ಮಾಡ್ತೀರಾ?
ಅದ್ ನೋಡೋಣ, ಇವ್ರು ಯಾರು ತೀರ್ಮಾನ ಮಾಡಿದ್ರೆ ಅವ್ರು ಮಾಡ್ತಾರೆ. ನಮ್ ಲೀಡರ್ಸ್ ಯಾರು ತೀರ್ಮಾನ ಮಾಡ್ತಾರೆ.
ಈಗ ಹೆಣ್ಮಕ್ಳಿಗೇನು
ಹೆಣ್ಮಕ್ಳಿಗೆ
ಏ ಲಾಭ ಗಂಡು ಮಕ್ಕಳಿಗೆ ಇದು. ಅರ್ಶನ ಇರೋ, ಅರ್ಶನ ಇಡ್ತಾರಲ್ಲ ಇರು ಇವಾಗ ಇರು, ಇರು. ಇವಾಗ ದೀರ್ಘ ಸುಖ ಅಂತ ಏನ್ ನಡೀತಾ ಇದೆ, ಹೆಣ್ಣು ಮಕ್ಕಳಿಗೆ ಲಾಭ ಅಲ್ಲ, ಸೀರೆ ಕೊಡ್ತೇವೆ ಅಷ್ಟೇ. ಅವ್ರು ಅರ್ಶಿನ ಕುಂಕುಮ ಎಲ್ಲಿ ಇಟ್ಕೊಳ್ಳೋದು? ಅವ್ರ ಮಾಂಗಲ್ಯಕ್ಕೆ ಇಲ್ಲೆಲ್ಲ. ಮಾಂಗಲ್ಯ ಯಾರ್ದು? ಗಂಡಸರು ಕಟ್ಟಿರುವಂತ ಮಾಂಗಲ್ಯ ಅದು. ಗಂಡಸರು, ನಮ್ ಗಂಡಸರು ಚೆನ್ನಾಗಿರ್ಲಿ, 100 ವರ್ಷ ಆಯುಷ ಆಗಿರ್ಲಿ, ಬೆಳಗ್ಲಿ, ನಾವು ಸುಮಂಗಲಿ ಆಗಿರ್ಬೇಕು ಅಂತ ಗಂಡಸರಿಗೆ ಲಾಭ. ಗಂಡಸರಿಗೆ ಲಾಭ, ಹೆಂಗಸರಿಗೆ ಇದಿಲ್ಲ ಅಂತ ಹೇಳಿಲ್ಲ, ಗಂಡಸರಿಗೆ ಲಾಭ. ಅದಕ್ಕೋಸ್ಕರ ಪೋಷಣೆ ಮಾಡ್ಬೇಕು. ಅವ್ರು ಚೆನ್ನಾಗಿ ಲಕ್ಷ್ಮಿ ಹಂಗಿದ್ರೆ ಗಂಡಸರು ಚೆನ್ನಾಗಿರ್ತಾನೆ. ಇದು ಗಂಡಸರು ಕೂಡ ಸೇರುತ್ತೆ, ಏನ್ ತೊಂದರೆ ಇಲ್ಲ. ಇದು
ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದಿಂದ ಈಗಾಗಲೇ ಎಲೆಕ್ಷನ್ ಪ್ರಚಾರ ಅಲ್ಲ ಸರ್ ಇದು?
ಎಲೆಕ್ಷನ್ ಪ್ರಚಾರ ಅಂತಲ್ಲ, 3 ವರ್ಷ ಇದೆ. ಏನೋ ಹೆಣ್ಮಕ್ಳಿಗೆ ಮಾಡ್ಬೇಕು ಅಂತೇಳಿ ಮಂಜು, ನಾವು ಆದ್ದಾರಾಯಣ ಎಲ್ಲರೂ ಸೇರಿ ತೀರ್ಮಾನ ಮಾಡಿದ್ರು. ಅದಕ್ಕೋಸ್ಕರ ಕೊಡ್ತಾ ಇರೋದು, ಹೆಣ್ಮಕ್ಳು ಕೊಡ್ಬೇಕು ಅಂತೇಳಿ. ಮೊದಲು ಕೊತ್ತೂರು ಮಂಜುನಾಥ್ ಕಾಲದಲ್ಲಿ ಸೈಕಲ್ಗೆ ಕೊಟ್ಟಿರೋದು ನೋಡಿದೆ, ಹೆಣ್ಮಕ್ಳಿಗೆ ದುಡ್ಡು ಕೊಡ್ತಾ ಇದ್ದದ್ದು ಮನೆಯಲ್ಲಿ ಗೊತ್ತಾ ಕಾಯಿಲೆಗಳಿಗೆ ಎಲ್ಲ. ಭೂ ಅಭಿವೃದ್ಧಿ ಬ್ಯಾಂಕಿನಲ್ಲಿ ದುಡ್ಡು ಕಟ್ಟಿರೋದು ನೋಡಿದೆ ರೈತ ಲೋನು, ಅದು ಪುನರ್ ಇದಾಗಿದೆ, ಅದು ನಡ್ಕೊಂಡು ಹೋಗ್ತಾ ಇದೆ ಅಷ್ಟೇ.
ನೀವು ಯಾವ ಬಣದಲ್ಲಿ ಇದ್ದೀರಾ ಸರ್?
2012ರಲ್ಲಿ ಏನ್ ಮಂಜಣ್ಣ ಮಾಡಿದ್ರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರು.
ಯಾವ ಬಣದಲ್ಲಿ ಇದ್ದೀರಾ? ಇಲ್ಲಿದ್ದೀರಾ?
ಏ ಬಣ ಗಿಣ ನಾವು ಅದು ರಾಷ್ಟ್ರೀಯ ಇರಪ್ಪ, ರಾಷ್ಟ್ರೀಯ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್
ನಾನು KP ಸದಸ್ಯನು, ನಾನು ತಾಲೂಕ್ ಪಂಚಾಯತ್ ಆಗಿರೋ 14 ವರ್ಷ. ಇವರೆಲ್ಲ ಜಿಲ್ಲಾ ಅಧ್ಯಕ್ಷ ಇದ್ದಾಗ ನಾನು ಬ್ಲಾಕ್ ಅಧ್ಯಕ್ಷರು. ಕಾಂಗ್ರೆಸ್ ಬಣ ಗಿಡ ಯಾರ್ದ್ರಿ? ಸಿದ್ದರಾಮಯ್ಯ ಇದೆಯಾ, ಇನ್ನೊಂದಿದ್ಯಾ? ಎಲ್ಲ ಒಂದೇ ಬಣ.
ಅಲ್ಲ, ಮಾಡಿದಾಗ.
ಇರಪ್ಪ, DK Shivakumar ಅವರು ರಾಜ್ಯದ ಅಧ್ಯಕ್ಷರು, ಅವರು ನಮ್ಮ ನಾಯಕರೇ. ಮುನಿಯಪ್ಪನವರು 40 ವರ್ಷ ಇಲ್ಲಿದ್ದರು ನಾಯಕರೇ. ಕಾಂಗ್ರೆಸ್ ಬಣ ನಮ್ಮದು.
ವೈಯಕ್ತಿಕವಾಗಿ.